Hi hello welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮ್ಮ ಜೊತೆಗೆ ಬ್ಲೆಡ್ ಯೂಸ್ ಮಾಡಿಕೊಂಡು ಫ್ರೈ ಹೇಗೆ ಮಾಡೋದಂತ ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವರು ಬ್ಲೆಡ್ನ ತುಂಬ ಇಷ್ಟಪಟ್ಟು ತಿಂತಾರೆ, ಕೆಲವ್ರಿಗೆ ಇಷ್ಟನೇ ಆಗೋದಿಲ್ಲ. ಆದ್ದರಿಂದ ಈ ಥರ ಒಂದು ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಬೇಕಾಗೋದು, ಅದರಲ್ಲೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಫಸ್ಟು ನಾನು ಈ ಬ್ಲೆಡ್ನ ಕಟ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಮೂರು ಸರಿ ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೋಬೇಕು, ನೀರು ಚೇಂಜ್ ಮಾಡಿಕೊಂಡು. ನಾವು ಎಷ್ಟೇ ಸರಿ ನೀಟಾಗಿ ವಾಶ್ ಮಾಡಿದರೂ ಕೂಡ ಅದು ಬ್ಲೆಡ್ ಕಲರ್ ಏನಿರುತ್ತೆ ಅದು ಬಿಡ್ತಾನೆ ಇರುತ್ತೆ. ನಾನೊಂದು ಮೂರು ನಾಲ್ಕು ಸರಿ ವಾಶ್ ಮಾಡಿದ್ದೀನಿ, ಆದರೂ ಕೂಡ ಈ ಥರ ಬಂದೇ ಬರುತ್ತೆ ಅದು ಸಾಮಾನ್ಯವಾಗಿ. ನಾನು ಇದನ್ನು ಸಪ್ರೇಟ್ ಬೇಯಿಸ್ಕೊಂಡು ಆಮೇಲೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಈ ಥರ ಸಪ್ರೇಟ್ ಬೇಯಿಸ್ಕೊಳ್ಳೋದ್ರಿಂದ ಆ ಹೊಲ್ಸು ಏನಿರುತ್ತೆ ಅದು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡು ಇದನ್ನು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಇದೊಂದು ಹತ್ತು ನಿಮಿಷ ಚೆನ್ನಾಗಿ ನೀರಲ್ಲಿ ಬೇಯಿಸ್ಕೋಬೇಕು. ಇದೊಂದು ಹತ್ತು ನಿಮಿಷ ಬೆಂದಾದಮೇಲೆ ಆ ಬ್ಲೆಡ್ ಗಟ್ಟಿಯಾಗಿ ಮೇಲ್ಗಡೆ ಪದರಗಳೇನಿದೆ ಅದೆಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಇದು ಈ ಥರ ನೀಟಾಗಿ ಬಿಟ್ಕೊಂಡಿದೆ ನೋಡಿ. ಈಗ ಇದು ನಾವು ಬೇಯಿಸ್ದೇನೆ ಹಾಗೇ ಡೈರೆಕ್ಟ್ ಕಟ್ ಮಾಡಿ ಹಾಕೊಂಡ್ಬಿಟ್ರೆ ತಿನ್ಬೇಕಾದ್ರೆ ಸ್ವಲ್ಪ ಹೊಲ್ಸು ಹೊಲ್ಸು ಹೊಡಿಯುತ್ತೆ. ಅದರಿಂದ ಈ ಥರ ಬೇಯಿಸ್ಕೊಂಡು ಈ ನೀರೇನಿದೆ ಇದನ್ನು ಸೋಸ್ಕೊಂಡು ಹಾಕೋಬೇಕು. ಆವಾಗ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಯಾವುದೇ ಥರ ಹೊಲ್ಸು ಹೊಡಿಯೋದಿಲ್ಲ. ಈಗ ಒಂದು ಬಾಂಡಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ದಾದಮೇಲೆ ಅದಕ್ಕೊಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಕೂಡ ಆ್ಯಡ್ ಮಾಡ್ಕೊಂಡು ಒಂದು ಮೂರು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಗಲೇ ಬ್ಲೆಡ್ ಏನು ಬೇಯಿಸ್ಕೊಂಡಿದ್ದು ಅದು ತಣ್ಣಗಾಗಿದೆ. ಈಗ ಅದನ್ನು ಸಪ್ರೇಟ್ ಒಂದು ಬೌಲಿಗೆ ಎತ್ತಿಟ್ಕೊತಾ ಇದ್ದೀನಿ. ತಣ್ಣೀರಲ್ಲಿ ಒಂದು ಎರಡು ಸಾರಿ ವಾಶ್ ಮಾಡಬೇಕಾಗತ್ತೆ. ಅದರಿಂದ ಈ ತಣ್ಣೀರಲ್ಲಿ ವಾಶ್ ಮಾಡಿದಾಗ ಅದ್ರ ಮೇಲೆ ಏನಿದೆ ಗಲೀಜು ಅದೆಲ್ಲ ಹೋಗುತ್ತೆ ನೀಟಾಗಿ. ಅದರಿಂದ ಒಂದು ಸರಿ ತಣ್ಣೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ ಒಂದೆರಡು ಸಾರಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ. ಹಾಗೆ ಲಿವರ್ ಕೂಡ ತೊಗೊಂಬಂದಿದ್ದು ಅದನ್ನು ಹಾಗೇ ಶಾಲೋ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಈರುಳ್ಳಿ ಈಗ ನೀಟಾಗಿ ಫ್ರೈ ಆಗಿದೆ. ಅದಕ್ಕೀಗ ಒಂದು ಆರು ಮೊಟ್ಟೆ ಹಾಕ್ಕೊತಾ ಇದ್ದೀನಿ ನಾನು. ನೀವು ಬ್ಲೆಡ್ ಎಷ್ಟು ತಗೋತೀರ ನೋಡ್ಕೊಂಡು ಅದ್ರ ಮೇಲೆ ಮೊಟ್ಟೆ ಆ್ಯಡ್ ಮಾಡ್ಕೊಳ್ಳಿ. ನಾನಿದು ಫುಲ್ ಒಂದು ಸೆಟ್ ತೊಗೊಂಡಿರೋದ್ರಿಂದ ಒಂದು ಆರು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ನೀವು ಅದರಲ್ಲಿ ಅರ್ಧ ತೊಗೊಂಡ್ರೆ ಒಂದು ಮೂರು ಆ ಥರ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೊಟ್ಟೆ ಹಾಕ್ಕೊಂಡು ನೀಟಾಗಿ ಎಗ್ ಬುರ್ಜಿ ಎಲ್ಲ ಮಾಡ್ಕೊತೀವಲ್ಲ ಆ ಥರ ಹುರ್ಕೋಬೇಕು ಮೊಟ್ಟೆನ ಫಸ್ಟು. ಹೀಗಿದು ಬ್ಲೆಡ್ನ ಉಡಿ ಉಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಚಾಕೂಲಿ ಕಟ್ ಮಾಡ್ಕೋಬೋದು. ಚಾಕೂಲಿ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ಆ ಮೊಟ್ಟೆಗೆ ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಅದರಿಂದ ನಾನು ಈ ಥರ ಕೈಯಲ್ಲೇನೆ ಉಡಿ ಮಾಡ್ಕೊತಾ ಇದ್ದೀನಿ.
ಈ ಥರ ಮಾಡ್ಕೊಳ್ಳೋದ್ರಿಂದ ಆ ಮೊಟ್ಟೆ ಮತ್ತು ಈರುಳ್ಳಿ ಏನು ಫ್ರೈ ಆಗಿದೆ ಅದಕ್ಕೆ ನೀಟಾಗಿ ಮಿಕ್ಸ್ ಆಗುತ್ತೆ. ಕಟ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ. ಅದರಿಂದ ಈ ಥರ ಕೈಯಲ್ಲೇ ಉಡಿ ಮಾಡಿಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಒಂದ್ಸರಿ ಕೆಳಗಡೆಯಿಂದ ತಿರುಗಿಸ್ಕೊತಾ ಇದ್ದೀನಿ. ಇದು ನೀಟಾಗಿ ತಿರುಗಿಸ್ಕೊಂಡು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಗಲೇ ಬ್ಲೆಡ್ ಬೇಯೋದಕ್ಕೆ ಉಪ್ಪು ಹಾಕ್ಕೊಂಡಿದ್ದು ಸ್ವಲ್ಪ ನೋಡ್ಕೊಂಡು ಆ್ಯಡ್ ಮಾಡ್ಕೋಬೇಕಾಗತ್ತೆ ಉಪ್ಪನ್ನ. ಅದ್ರ ಜೊತೆಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ನು ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದ ಮಸಾಲ ಪೌಡರ್ಗಳೇನು ಬೇಕಾಗೋದಿಲ್ಲ, ಇಷ್ಟು ಹಾಕಿದ್ರೆ ಸಾಕು, ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇನ್ನೇನು ಇಳಿಸ್ತೀವಿ ಅನ್ಬೇಕಾದ್ರೆ ಒಂದು ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡಿಕೊಂಡು ಒಂದೇ ಒಂದು ಅರ್ಧ ನಿಂಬೆಹಣ್ಣ ಇದ್ರ ಮೇಲ್ಗಡೆ ಹಿಂಡ್ಕೊಂಡು ಒಂದು ಸರಿ ತಿರುಗಿಸ್ಬಿಟ್ಟು ಆಮೇಲೆ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದು ಆಗೋಗುತ್ತೆ, ರೆಡಿ ಆಗುತ್ತೆ. ಮೊದಲೇ ನಾವು ಬ್ಲೆಡ್ನ ಬೇಯಿಸ್ಕೊಂಡು ಹಾಕಿರೋದ್ರಿಂದ ಈ ಒಗ್ಗರಣೆ ಹಾಕಾದ್ಮೇಲೆ ಏನು ಜಾಸ್ತಿ ಹೊತ್ತೇನು ಬೇಯಿಸ್ಬೇಕಂತೇನಿಲ್ಲ. ಒಂದೆರಡು ನಿಮಿಷ ಹಾಕ್ಕೊಂಡು ತಿರುಕೊಂಡ್ರೆ ಆಯಿತು. ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯೋ ಥರ. ಎಮರ್ಜೆನ್ಸಿಗೆ ಬೇಗನೂ ಕೂಡ ಮಾಡ್ಕೋಬೋದು ಇದನ್ನು. ಇದು ಬಂದು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆಲ್ಲ ತುಂಬಾ ಒಳ್ಳೆಯದು. ಬಟ್ ಅದೇನೆಂದರೆ ಯಾವಾಗಾದರೂ ಒಂದು ಸರಿ ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ರಸಮ್ ಎಲ್ಲ ಮಾಡ್ಕೊಂಡಾಗ ಸೈಡ್ ಡಿಶ್ ಆಗಿ ತುಂಬಾ ಟೇಸ್ಟ್ ಕೊಡುತ್ತೆ ಇದು. ಇದು ನಾವು ತಂದಿದ್ದ ದಿವಸನೇ ಮಾಡ್ಕೊಂಬಿಡಬೇಕು, ನೆಕ್ಸ್ಟ್ ಡೇ ಮಾಡ್ತೀವಂದರೆ ಚೆನ್ನಾಗಿರೋದಿಲ್ಲ. ತಂದು ಒಂದು ಟೂ ಅವರ್ಸ್ ಆಚೆ ಇಟ್ಟರೆ ಸಾಕು, ಇದು ಗಟ್ಟಿ ಆಗುತ್ತೆ. ಅದು ಗಟ್ಟಿ ಆದಮೇಲೆ ನಾವು ನಾರ್ಮಲಾಗಿ ಹೇಗೆ ಹೇಗೆ ತೋರಿಸ್ತೆ ಆ ಥರ ಮಾಡಿಕೊಂಡ್ರೆ ಆಯಿತು. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching. Bye, see you the next vlog.